ಅಂತ ಕೆಲಸ ಮಾಡಿದ್ದಾರೆ ದೇವ್ರ ವಿಗ್ರಹದ ಮೇಲೆ. ಇವರನ್ನ ಕೂಡಲೇ ಬಂಧಿಸ್ಬೇಕು, ಬಂಧಿಸಿ ಉಗ್ರವಾದ ಶಿಕ್ಷೆ ಕೊಡಬೇಕು ಅಂತೇಳಿ ಕೇಳ್ಕೊಂತ ಇದೀವಿ. ಮತ್ತೆ ಯಾರೇ ಆಗಿರ್ಬೋದು, ಅದು ಜಾತಿ ಭೇದ ಇನ್ನೊಂದು ಬೇರೆ ಯಾವುದೂ ಇಲ್ಲ, ಇವರಿಗೆ ಉಗ್ರವಾದ ಶಿಕ್ಷೆ ಆಗ್ಬೇಕು. ಇವರನ್ನ 24 ಗಂಟೆ ಒಳಗಡೆ ಸೆರೆ ಹಿಡಿಯಂತ ಕೆಲಸ ಪೊಲೀಸ್ ಅಧಿಕಾರಿಗಳು ಮಾಡ್ಬೇಕು. ಇದನ್ನ ಮಾಡ್ಲಿಲ್ಲ ಅಂತಂದ್ರೆ ಉಗ್ರವಾದ ಹೋರಾಟ ಮಾಡ್ಬೇಕಾಗತ್ತೆ. ವಿಶ್ವ ಹಿಂದೂ ಪರಿಷತ್ ಬಜರಂಗ ದಳದಿಂದ ಉಗ್ರವಾದ ಹೋರಾಟ ಮಾಡ್ಬೇಕಾಗತ್ತೆ.
ಮುಂದಿನ ದಿನದಲ್ಲಿ ಇದು ಈ ತರದ ಘಟನೆಗಳು ಎಲ್ಲೂ ನಡೀಬಾರ್ದು. ನಮ್ಮ ಕ್ಷೇತ್ರದಲ್ಲಿ ಇಲ್ಲಿವರೆಗೂ ಯಾವುದೇ ಘಟನೆಗಳು ನಡೆದಿರ್ಲಿಲ್ಲ, ಈಗ ನಡೆದಿದೆ. ಈ ಕೂಡಲೇ ಅದು ಒಂದು ವಿಡಿಯೋ ಸಿಕ್ಕಿದೆ, ಅದರಲ್ಲಿ ಮುಸ್ಕು ಹಾಕೊಂಡಿದ್ದಾರೆ, ಮುಖಕ್ಕೆ ಯಾರ್ದೇ ಕಾಣ್ಬಾರ್ದು ಅಂತ. ಅದು ಕರೆ ಬಟ್ಟೆ ಆಗಿದೆ. ಅದು ಈ ಇಂಥದೇ ಜನಾಂಗದವರು ಅಂತ ಹೇಳಕ್ಕಾಗಲ್ಲ. ಅದನ್ನ ಪೊಲೀಸವರು ಈಗಲೇ ಈ ಕೂಡಲೇ 24 ಗಂಟೆ ಒಳಗಡೆ ಕೊಡ್ಲಿಲ್ಲ ಅಂದ್ರೆ ನಾಳೆ ಬಂದ್ ಕರಿತೀವಿ. Belur ಬಂದನ್ನ ಕರೆದು ವಾಲಂಟಿಯರ್ ಆಗಿ ನಾವೆಲ್ಲ ಬೇಲೂರಲ್ಲಿ ಪ್ರತಿಭಟಿಸ್ತೀವಿ. ಇದನ್ನ ಎಚ್ಚರಿಕೆ ಅಂತ ಹೇಳ್ಕೊಂಡು ಡಿಪಾರ್ಟ್ಮೆಂಟ್ ಅವರು ಈ ಕೂಡಲೇ ಅದನ್ನ ಕಂಡಿಡಿದು ನಮಗೆ ನ್ಯಾಯ ಕೊಡಿಸ್ಬೇಕು. ನಮ್ಮ ಎಲ್ಲಾ ದೇವಾಲಯಗಳಿಗೂ ಪ್ರೊಟೆಕ್ಷನ್ ಕೊಡ್ಬೇಕು. ಇನ್ನ ಯಾವುದೇ ರೀತಿ ತೊಂದರೆ ಆಗದಲ್ಲೇ ರೀತಿಲಿ ಇಲಾಖೆಗಳನ್ನ ಮಾನಿಟರಿಂಗ್ ಮಾಡ್ಬೇಕು, ರಾತ್ರಿ ಗಸ್ತು ತಿರುಗ್ಬೇಕು. ಪ್ರತಿ ಒಂದನ್ನು ಎಲ್ಲಾ ದೇವಾಲಯಗಳಲ್ಲೂ ಕ್ಯಾಮ್ರಾವನ್ನ ಅಳವಡಿಸಿರ್ತಾರೆ. ಪ್ರತಿ ತಿಂಗಳು ಅದನ್ನ ಮಾನಿಟರಿಂಗ್ ಮಾಡ್ಬೇಕು, ಸರಿ ಇದೆಯೋ ಇಲ್ವಾ ಅನ್ನೋದನ್ನ. ಇದು ಇಲಾಖೆಗಳು, ತಾಲೂಕು ಆಡಳಿತಗಳು ಇವು ಜವಾಬ್ದಾರಿಗಳನ್ನ ತಗೊಬೇಕು. ಇದರಿಂದ ಬೇರೆ ತರದ ಸೃಷ್ಟಿ ಆಗ್ಬಿಡುತ್ತೆ ನಾಳೆ. ಇದಕ್ಕೆ ಅವಕಾಶ ಮಾಡ್ಕೊಡ್ಬೇಡಿ. Belur ಶಾಂತಿಯುತವಾಗಿದ್ದೀವಿ ನಾವು, ಹಿಂದೂಗಳು ಶಾಂತಿ ಇದೀವಿ ಅಂತ ಅನ್ಕೊಂಡ್ರೆ ತಪ್ಪು. ಅದನ್ನ ಆ ತರ ಅನ್ಕೊಂಬೇಡಿ. ನಾವು ಮುಂದಿನ ದಿನದಲ್ಲಿ ಯಾವ ತರ ಹೋರಾಟ ಮಾಡ್ತೀವಿ ಅನ್ನೋದು ಇದೊಂದು ಎಚ್ಚರಿಕೆ ಗಂಟೆ ಅವರಿಗೆ.